ಸರ್, ಜಗತ್ತಿನೊಳಗೆ ಅತಿ ಶ್ರೇಷ್ಠ ಪ್ರಜಾಪ್ರಭುತ್ವ ದೇಶ ಅನ್ನೋದು ನಿಮ್ಮ ಯಾವಾಗ ನಿಮ್ಮ ತಲೆಯೊಳಗೆ ಬಂದಂತ?
ನನ್ನ ಇವತ್ತಿನ ಒಂದು ಅಧ್ಯಯನದೊಳಗೆ ಭಾರತನೇ ಉತ್ತಮವಾದಂಥ ಪ್ರಜಾಪ್ರಭುತ್ವ ದೇಶ ಅಂತ ನಾನು ತಿಳ್ಕೊಂಡಿದ್ದೀನಿ.
Very good sir.
ಯಾಕಂದರೆ ಇವತ್ತು ಅಂಬೇಡ್ಕರ್ ಅವರು ಹಾಕಿದಂಥ ಅನೇಕ ವಿಷಯಗಳು ನಾವು ನೋಡಿದಾಗ ಎಲ್ಲೇ ಏನೇ ಮಾಡಿದರೂ ನಮ್ದು ಅಳಿಯಾಡೋದಿಲ್ಲ.
ಹಾಂ ಸರ್.
ಇವತ್ತು ಅನೇಕ ದೇಶಗಳನ್ನು ನೋಡೇವು.
ಹಾಂ
ರಷ್ಯಾ ದೇಶ ಛಿದ್ರ ಛಿದ್ರ ಆಗಿ ಹೋಯಿತು, ಪಾಕಿಸ್ತಾನ ಅಂತ ನಮ್ಮ ಕಣ್ಣೆದುರಿಗೆ ಛಿದ್ರ ಆಗ್ತಾ ಇದೆ, ಬಾಂಗ್ಲಾದೇಶ ಛಿದ್ರ ಆಗಿ ಹೋಗಿದೆ.
ಹಾಂ ಸರ್. ಸರಿ ಸರ್.
ಒಂದು ಜಪಾನ್ದಲ್ಲಿ ಯಾವ ಸಿಸ್ಟಮ್ ಇದೆ ನನಗೆ ಅಷ್ಟು ಅದರ ಬಗ್ಗೆ ಅಧ್ಯಯನ ಮಾಡಲಿಕ್ಕಾಗಿಲ್ಲ. ಬಟ್ ಜಪಾನ್ದಲ್ಲಿ ಒಗ್ಗಟ್ಟು ಜಾಸ್ತಿ ಇದೆ.
ಹಾಂ ಸರಿ ಸರ್.
ಅಲ್ಲಿ ಯೂನಿಯನ್ಗಳಿವೆ, ಸಾಕಷ್ಟು ಉತ್ತಮವಾದಂಥ ಕೆಲಸಗಳನ್ನು ಮಾಡ್ತವೆ ಯೂನಿಯನ್ಗಳು.
ಹಾಂ ಸರ್.
ಇಲ್ಲಿ ನಮ್ಮ ಯೂನಿಯನ್ಗಳು ರಾಜಕಾರಣ ಮಾಡ್ತವೆ, ಬಟ್ ಅಲ್ಲಿ ಯೂನಿಯನ್ಗಳು ಅಭಿವೃದ್ಧಿ ಕೆಲಸಗಳನ್ನು ಮಾಡ್ತವೆ.
ಸರಿ ಸರ್. ಸರಿ.
ನಾನು ಆಗಾಗಲೇ ಹೇಳಿದಂಗೆ ಕುಂಬಾರದ ಒಂದು ಏನು ಜಪಾನ್ ಏಷ್ಯನ್ ಫ್ರೆಂಡ್ಶಿಪ್ ಸೊಸೈಟಿ ಇದೆ, ಇದು ಯೂನಿಯನ್ನದ ಒಂದು ಭಾಗ.
ಹಾಂ ಸರ್. ಹ್ಞೂ.
ಆ ಯೂನಿಯನ್ದವರು ತಮ್ಮ ಒಂದು ಸ್ಯಾಲರಿಯಲ್ಲಿ ಹಣವನ್ನು ಉಳಿಸಿ ಅಭಿವೃದ್ಧಿಗೆ ಕೊಡ್ತಾರೆ.
ಹಾಂ ಸರ್.
ಅಂಥ ವಾತಾವರಣ ನಮ್ಮ ಭಾರತದೊಳಗೂ ಬರಬೇಕು ಅಂತ ನಾನು.
ಸರಿ ಸರ್.
ಯಾಕಂದರೆ ಇವತ್ತು ಯೂನಿಯನ್ಗಳು ನಮ್ಮ ಬರೇ ರಾಜಕಾರಣ ಮಾಡಿ ಕಮ್ಯುನಿಸ್ಟ್ ಮೈಂಡೆಡ್ ಆಗುವಂಥ ಪರಿಸ್ಥಿತಿ ಹೋಗಬೇಕು, ದೇಶದ ಪರ ಕೆಲಸ ಮಾಡುವಂಥದ್ದು ಬರಬೇಕು.
ಹೋಗ್ಬೇಕು ಸರ್, ಬರ್ಬೇಕು ಸರ್.
ಇವತ್ತು ನಾವು ಬರೀ ಒಂದು ಯೂನಿಯನ್ ಮಾಡ್ತೀವಿ, ಬಟ್ ಅದಕ್ಕೆ ಕೆಲಸ ಅವ್ರು ಮಾಡ್ತಾರೋ ಇಲ್ಲ ನಮ್ಗೆ ಗೊತ್ತಿಲ್ಲ.
ಹಾಂ ಸರ್.
ಆದರೆ ಕೆಲಸದ ಪರವಾಗಿ ಸ್ಯಾಲ್ರಿ ಹೆಚ್ಚು ಮಾಡಿರಿ ಅಂತಾರೆ, ಮಾಡಲಿ, ಸ್ಯಾಲ್ರಿ ಹೆಚ್ಚು ಮಾಡಲಿಕ್ಕೆ ನಮ್ದೇನು ತಕರಾರಿಲ್ಲ ಅವ್ರು ಮಾಡುವಂಥದ್ದು.
ಸರಿ ಸರ್.
ಬಟ್ ಅಲ್ಲಿ ಜಪಾನ್ದಲ್ಲಿ ಒಂದು ಸಿಸ್ಟಮ್ ಇದೆ, ಅವರ್ಸ್ ಮೇಲೆ ಪಗಾರ ಕೊಡ್ತಾರೆ ನಿಮಗೆ, ಒಂದು ತಾಸಿಗೆ ಎಷ್ಟು ದುಡ್ಡು.
ಹಾಂ ಸರ್. ಎಷ್ಟು ದುಡ್ಡು?
ಇವತ್ತು ನಾನು ಹೋಗಿ ಒಂದು ಹೋಟೆಲ್ದಲ್ಲಿ ನನಗೆ ಒಂದು ಉದ್ಯೋಗ ಕೊಡಬೇಕು, ನೀವು ಒಂದು ದಿವ್ಸಕ್ಕೆ ಎಷ್ಟು ತಾಸು ಕೆಲಸ ಮಾಡ್ತೀರಿ ನೀವು ಅಂತಾರೆ. 2 ತಾಸು ಆಯಿತು ಬನ್ನಿ ಅಂತಾರೆ. ಒಂದು ಸೆಕ್ಷನ್ ಕೊಡ್ತಾರೆ, ಆ ಸೆಕ್ಷನ್ಗೆ 2 ತಾಸು ನಾವು ಕೆಲಸ ಮಾಡಿದರೆ ಅಷ್ಟು ಪಗಾರ ಕೈಯಾಗ ಕೊಟ್ಟು ಕಳಿಸ್ಬಿಡ್ತಾರೆ.
ಹಾಂ, ಕಳಿಸಿಬಿಡ್ತಾರೆ.
ಅಂಥ ಒಂದು ಸಿಸ್ಟಮ್ ಇಲ್ಲಿಲ್ಲ.
ಇಲ್ಲ ಇಲ್ಲ. ಹಾಂ.
ಆಮೇಲೆ ಇಲ್ಲಿ ಸ್ಯಾಲ್ರಿ ಭಾಳ ಕಡಿಮೆ ಇದೆ ರೀ. ಎಲ್ಲಾದರೂ ನಾವು ಇವತ್ತು ಸಾಮಾನ್ಯವಾದಂಥ ಕೆಲಸಕ್ಕೆ ಹೋಗ್ಬೇಕಾದ್ರೆ ಇವತ್ತಿನ ಪ್ರಕಾರ 5,000 ರಿಂದ 6,000 ರೂಪಾಯಿ ಸಿಗ್ತದೆ, ಅದಕ್ಕಿಂತ ಜಾಸ್ತಿ ಯಾರೂ ಕೊಡೋದಿಲ್ಲ.
ಹ್ಞೂ. ಕೊಡಲ್ಲ ಸರ್.
ಮೊದಲು ಅದು 1,000 1,200 ಇರ್ತಿತ್ತು, ಇವತ್ತು ಅದು 5,000-6 ಸಾವಿರಕ್ಕೆ ಬಂದು ಹತ್ತಿದೆ.
ಬಂದು ಹತ್ತಿದೆ.
ಉತ್ತಮವಾದಂಥ ಜ್ಞಾನ ಇತ್ತು, ಕಂಪ್ಯೂಟರ್ ಜ್ಞಾನ ಇತ್ತು ಅಂದರೆ 10,000 ರಿಂದ 12,000 ತನಕನೂ ಹೋಗ್ಬೋದು. ಮತ್ತು ವಿಶೇಷವಾಗಿ ಇವತ್ತು ಟೀಚರ್ಸ್ ನಮಗೆ ಲಭ್ಯ ಇಲ್ಲ ರೀ.
ಬರ್ತಾರೆ. ಹಾಂ
ಗಣಿತದಲ್ಲಿ ಟೀಚರ್ಸ್ ಲಭ್ಯವಿಲ್ಲ, ಸೈನ್ಸಲ್ಲಿ ಟೀಚರ್ಸ್ ಲಭ್ಯವಿಲ್ಲ, ಇಂಗ್ಲೀಷ್ನಲ್ಲಿ ಲಭ್ಯವಿಲ್ಲ.
ಹಾಂ ಸರ್.
ಇವತ್ತು ಗುಣಮಟ್ಟದ ಬಗ್ಗೆ ನಾವು ಮಾತಾಡ್ತೇವೆ.
ಹಾಂ
ಶಿಕ್ಷಣದ ಗುಣಮಟ್ಟದ ಬಗ್ಗೆ ಅದನ್ನು ಇಂಪ್ರೂವ್ ಮಾಡೋ ಸಲುವಾಗಿ ನಾವು ಇನ್ನೂ ಪ್ರಯತ್ನ ಭಾಳ ಮಾಡಬೇಕು.
ಹಾಂ
ಯೂನಿವರ್ಸಿಟಿಗಳು ಹೆಚ್ಚಾಗ್ತಾ ಇವೆ, ಬಟ್ ಆ ಯೂನಿವರ್ಸಿಟಿಯಲ್ಲಿ ಕೂಡ ಕಮ್ಯುನಿಸ್ಟ್ ಮೈಂಡೆಡ್ ಜನ ಜಾಸ್ತಿ ಆಗಿ ಅಲ್ಲೂ ಕೂಡ ಹಾಳಾಗ್ತಾ ಇದೆ ಸಂಸ್ಕೃತಿ.
ಸರಿ ಸರ್. ಹ್ಞೂ
ಹೀಗೆ ಅನೇಕ ವಿಷಯಗಳನ್ನು ನಾವು ನೋಡ್ಕೋತ ಹೋದರೆ ಇವೆಲ್ಲದಕ್ಕೂ ರಾಜಕಾರಣ, ಈ ರಾಜಕೀಯ ಪಕ್ಷಗಳೇ ಕಾರಣ ಅನ್ನುವಂಥದ್ದು ಒಂದು ಸ್ಪಷ್ಟವಾಗಿ ಗೋಚರ ಆಗ್ತದೆ.
ಸರಿ ಸರ್.
ಅದಕ್ಕೆ ನಾವು ಆತ್ಮಾವಲೋಕನ ಮಾಡಿಕೊಳ್ಳುವಂಥ ಕಾಲ ಇದು.
ಸರಿ
ನಮ್ಮ ನಾವು ನೋಡಿಕೊಂಡು ನಮ್ಮ ದೇಶ ಉಳಿಸ್ಬೇಕು. ಯಾಕಂದ್ರೆ ದೇಶ ಮೊದಲು, ದೇಶ ಇದ್ದರೆ ನಾವಿರ್ತೀವಿ, ಇಲ್ಲಾಂದ್ರೆ ನಾವೇ ಇರ್ತೀವಿ, ಇರುವುದೇ ಇಲ್ಲ. ದೇಶ ಆಮೇಲೆ ಪಕ್ಷ, ಆಮೇಲೆ ಪಂಗಡ, ಆಮೇಲೆ ನಿಮ್ಮ ಜಾತಿ ಗೀತಿ ಬೇಕಾದ ಮಾಡ್ಕೋರಿ.
ಸರಿ ಸರ್, ಎಕ್ಸಾಕ್ಟ್ಲಿ.
ಹ್ಞೂ
ಹಾಂ ಸರ್, ಇನ್ನೊಂದು, ಈಗ ಮೋದಿಜಿಯವರು CAA ಅಂತ ತರ್ಬೇಕಂತ ಮಾಡ್ಯಾರ, ಈಗ ಅನೌನ್ಸು ಮಾಡ್ಯಾರ ಅವರು.
ಹ್ಞೂ ಹ್ಞೂ
ನೆಕ್ಸ್ಟ್ ಇಲೆಕ್ಷನ್ನ ಬಂದರೆ ಏನಾದ್ರೆ ಅದನ್ನು ತರ್ತೀನಿ ಅಂತ ಶಹಾಜಿಯವರು ಮಾಡ್ಯಾರ, ಮೋದಿಜಿಯವರು ಮಾಡ್ಯಾರ. ಅದು ಬಂದರೆ ಒಳಿತೋ ಕೆಟ್ಟೋ ಅಂತ?
ಭಾಳ ಒಳೀತು ಅದು ಬರುವುದರಿಂದ.
ಹಾಂ
ಯಾರ್ಯಾರು ಇಲ್ಲಿ ನಮ್ಮಲ್ಲಿ ಅಂದ್ರೆ ಅವ್ರದ್ದು ನಾವು ಪ್ರಜಾ, ಈ ನಾವು ಭಾರತ ದೇಶದವರು ಅಂತ ಹೇಳ್ಕೊಳ್ಳಿಕ್ಕೆ ಒಂದು ಡಾಕ್ಯುಮೆಂಟ್ ಇರ್ತದೆ.
ಹಾಂ ಸರ್.
ಆ ಡಾಕ್ಯುಮೆಂಟ್ ಅವ್ರಿಗೆ ಸಿಗ್ತದೆ.
ಹಾಂ ಸರ್.
ಇದು ಎಲ್ಲ ದೇಶದಲ್ಲೂ ಇದೆ, ನಮ್ಮ ದೇಶದಲ್ಲೂ ಅದು ಬರಬೇಕು.
ಹಾಂ ಹಾಂ
ಈಗ ಅನ್ಯ ದೇಶದವ್ರು ಬಂದು ಇಲ್ಲಿ ಉಳ್ಕೊಂಡು ಏನು ನಮಗೆ ಕೆಟ್ಟವನ್ನು ಮಾಡ್ತಾ ಇದ್ದಾರೆ ಅವ್ರನ್ನೆಲ್ಲ ಹೊರ ಹಾಕಲಿಕ್ಕೆ ಅನುಕೂಲ ಆಗ್ತದೆ.
ಹಾಂ ಸರಿ ಸರ್.
ಅದು ಕೆಟ್ಟೇನಲ್ಲ, ನಮ್ಮ ಯಾವುದೇ ಜನಾಂಗದವ್ರು ಇರಲಿ ಅದನ್ನು ತೊಗೊಂಡ್ರೆ ಇವ್ರು ನಮ್ಮವರು ಅಂತ ಅನ್ನೋದು ಗೊತ್ತಾಗ್ತದೆ.
ಹಾಂ
ಬೇರೆಯವರು ಬಂದಿದ್ದರೆ ಇವ್ರು ನಮ್ಮವರಲ್ಲ, ಇವ್ರನ್ನ ಹೊರ ಹಾಕಬೇಕು ಅಂತ ಅನ್ನೋದು ಗೊತ್ತಾಗ್ತದೆ.
ಸರಿ ಸರ್, ಒಳ್ಳೆಯದು ಸರ್ ಅದು ಬಂದರೆ.
ಹಾಂ, ಒಳ್ಳೆಯದು. ನನಗೆ ನನ್ನ ಒಂದು ಜೀವನದಲ್ಲಿ
ಹ್ಞೂ
ಅನೇಕ ಉತ್ತಮವಾದಂಥ ಅವಕಾಶಗಳು ಲಭ್ಯ ಆದವು ನನಗೆ.
ಹಾಂ ಸರ್.
ಒಂದನೇದ್ದು, ನಾನು ಪತ್ರಿಕೋದ್ಯಮದಲ್ಲಿ ಒಂದು ಬೆಳವಣಿಗೆಯನ್ನು ಕಂಡೆ, ಎಲ್ಲ ನನಗೆ ಪ್ರಶಸ್ತಿಗಳು ಬಂದವು, ಎಲ್ಲ ಅದು.
ಹಾಂ ಸರಿ ಸರ್.
ಹಾಗೆ ಧರ್ಮದ ಕಾರ್ಯಗಳನ್ನು ಮಾಡುವಂಥ ಒಂದು ಅವಕಾಶ ಲಭ್ಯ ಆಯಿತು, ಧರ್ಮದ ಕಾರ್ಯಗಳನ್ನು ನಾನು ಮಾಡಿದೆ.
ಸರಿ ಸರ್.
ಇತ್ತೀಚೆಗೆ ನನಗೆ ಅನಾರೋಗ್ಯ ಆದಾಗ ನಾನು ಬೆಂಗಳೂರಿನಲ್ಲಿ ಏನೊಂದು ನನಗೆ ಶಸ್ತ್ರಚಿಕಿತ್ಸೆ ಆಯಿತು.
ಹಾಂ ಹಾಂ ಸರ್.
ಆ ಶಸ್ತ್ರಚಿಕಿತ್ಸೆ ಸಂದರ್ಭದಲ್ಲಿ ನನಗೊಂದು ಪುನರ್ಜನ್ಮ ಆಯಿತು ಅಂತಲೇ ನಾನು ತಿಳ್ಕೊಂಡಿದ್ದೀನಿ.
ಸರಿ ಸರ್.
ಬಟ್ ನಾನು ಮಾಡಿದ ಕೆಲಸಗಳಿಗೆ ನಾನು ಬೆಂಗಳೂರಿನಲ್ಲಿದ್ದರೂ ಕೂಡ ಅನೇಕ ಜನ ಯತಿಗಳು, ಪ್ರಮುಖವಾಗಿ ನಮ್ಮ ಮಂತ್ರಾಲಯದ ಶ್ರೀಗಳು, ಆಮೇಲೆ ಉತ್ತರಾದಿ ಮಠದ ಶ್ರೀಗಳು, ಪೇಜಾವರ ಮಠದ ಶ್ರೀಗಳು, ಇವರೆಲ್ಲರೂ ನನ್ನ ಮನೆಯವರೆಗೂ ಬಂದು ನನಗೆ ಆಶೀರ್ವಾದ ಮಾಡಿ ಹೋದರು.
ಹ್ಞೂ ಹ್ಞೂ ಹಾಂ ಸರ್. ಸರಿ ಸರಿ ಸರ್.
ಇದು ಅಲಭ್ಯ ಲಾಭ.
ಹಾಂ
ಭಾಳಷ್ಟು ಜನರಿಗೆ ನಾವು ಕರೆದರೂ ಅವರು ಬರುವಂಥ ಪರಿಸ್ಥಿತಿಯಲ್ಲಿ ಇರುವುದಿಲ್ಲ, ನಾವಾಗಿ ಅವ್ರ ಕಡೆ ಹೋಗ್ಬೇಕು.
ಬರುವಂಥ ಹಾಂ ಸರಿ ಸರ್.
ಬಟ್ ನಾನು ಆಗಿದ್ದೀನಿ ಅಂದರೆ ಅವ್ರು ತಾವಾಗಿ ನನ್ನ ಕಡೆ ಬಂದು ಆಶೀರ್ವಾದ ಮಾಡಿ ಹೋದರು ಅಂದರೆ ನಾನು ಮಾಡಿದಂಥ ಕೆಲಸಗಳಿಗೆ ದೇವರು ಕೊಟ್ಟಂಥ ಒಂದು ಆಶೀರ್ವಾದ ಅಂತ ನಾನು ತಿಳ್ಕೊಂಡಿದ್ದೀನಿ.
ಹಾಂ ಸರ್. ಹ್ಞೂ ಹ್ಞೂ ಹಾಂ ಸರ್. ಸರಿ ಸರಿ.
ಇದರ ಜೊತೆಗೆ ಅನೇಕ ಜನ ನನ್ನ ಮಿತ್ರರು, ರಾಜಕೀಯ ಮಿತ್ರರು, ನನ್ನ ಮಿತ್ರರು ಅನೇಕ ಜನ ಫೋನ್ ಮಾಡಿ ಮಾಡಿ ಕೇಳ್ತಿದ್ರು.
ಹಾಂ ಸರ್.
ಕೆಲವು ಮಂದಿ ಸಾಧ್ಯ ಆದವರೆಲ್ಲ ಬೆಂಗಳೂರು ತನಕನೂ ಬಂದು ಮಾತಾಡಿ ಹೋದರು. ಆಮೇಲೆ ನಮ್ಮ ಮುಂದೆ ವಿಜಯಪುರಕ್ಕೆ ಬಂದರು ಕೂಡ ಇಲ್ಲಿ ಬಂದು ಹೋದರು.
ಸರಿ ಸರ್.
ಇದು ಎಲ್ಲ ಯಾಕೆ ಅಂದರೆ ನಾನು ಬೆಳೆಸ್ಕೊಂಡಂಥ ಒಂದು ವಿಶೇಷವಾದಂಥ ಗೆಳೆತನ, ಮಿತ್ರತ್ವ.
ಹಾಂ ಸರ್.
ನೀವು ಕೂಡ ಫೋನ್ ಮಾಡಿ ಕೇಳಿದ್ರೆ ಆರಾಮಿದ್ದಿರಲ್ಲ, ನನ್ನ ಹುಡುಗನ ಜೊತೆ ಮಾತಾಡ್ತಿದ್ರಿ ನೀವು, ಆರಾಮಿದ್ದಿರಲ್ಲ ಆರಾಮಿದ್ದಿರಲ್ಲ ಅಂತ ಅನೇಕ ಜನ ಅನೇಕ ಸಂದರ್ಭಗಳಲ್ಲಿ ಕೇಳ್ತಿದ್ರು, ಇದು ಮಾಡ್ತಿದ್ರು.
ಹೌದು ಸರ್, ಹೌದು ಸರ್. ನಾ ಅವ್ರ ಜೊತೆನೇ ಹೆಚ್ಚು ಅವ್ರ ಜೊತೆ.
ಇದು ನನಗೆ ಕೇಳಿ ಭಾಳ ಸಂತೋಷ ಆಗ್ತದೆ. ಯಾಕಂದರೆ ಇಂತಹ ಒಂದು ಯತಿಗಳು ನನಗೆ ಕೊಟ್ಟಂತಹದ್ದು ಒಂದು ಆಶೀರ್ವಾದ ಎಂದೂ ಸಿಗ್ಲಿಕ್ಕೆ ಸಾಧ್ಯ ಇಲ್ಲ.
ಹಾಂ ಹಾಂ ಸರಿ ಸರ್.
ನಿಮಗೆ ವಿಶೇಷವಾಗಿ ಹೇಳುವಂಥದ್ದು ಅಂದರೆ ಮಂತ್ರಾಲಯದ ಶ್ರೀಗಳು ನನಗೆ ವಿಶೇಷವಾಗಿ ಶಸ್ತ್ರಚಿಕಿತ್ಸೆಯ ದಿನಾನೇ ಫೋನ್ ಮಾಡಿ 3 ದಿನ ನಾನು ರಾಮದೇವರ ಜಪ ಮಾಡಿ ನಿಮ್ಮ ಆರೋಗ್ಯಕ್ಕೆ ನಾನು ಪ್ರಾರ್ಥನೆಯನ್ನು ಮಾಡ್ತೀನಿ ಅಂತೇಳಿ ಮಾಡಿದರು.
ಹಾಂ ಹಾಂ
3 ದಿವಸ ಮಂತ್ರಾಲಯದ ಕೂತು ಜಪ ಮಾಡಿದರು.
ವೆರಿ ಗುಡ್. ಹಾಂ ಹಾಂ ಸರ್.
ಆಮೇಲೆ ಉತ್ತರಾದಿ ಮಠದ ಸತ್ಯಾತ್ಮತೀರ್ಥ ಶ್ರೀಪಾದಂಗಳವರು ಮನೆಯವರೆಗೂ ಬಂದು ನನ್ನ ಕಡೆಯಿಂದ, ನನ್ನ ಮಕ್ಕಳ ಕಡೆಯಿಂದ ಪಾದಪೂಜೆ ಸ್ವೀಕಾರ ಮಾಡಿಕೊಂಡು ನನ್ನ ತಲೆ ಮೇಲೆ ಕೈ ಇಟ್ಟು ಒಂದು ಏನು ಆಶೀರ್ವಾದ ಮಾಡಿದರು.
ಹಾಂ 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 ಸರ್.
ಅದು ಬಹಳ ಅಲಭ್ಯ ಲಾಭ.
ಸರಿ
ಯಾಕಂದರೆ ಎಷ್ಟೋ ಸಲ ಅವ್ರು ಕರೆದ್ರೆ ಯಾರ ಮನೆಗೂ ಹೋಗೋದಾಗೋದಿಲ್ಲ. ಅಂಥದ್ದು ನನ್ನ ಮನೆಯಲ್ಲಿ 1 ಅವರ್ ಕೂತ್ಕೊಂಡು ನನಗೆ ಆಶೀರ್ವಾದ ಮಾಡಿ ಹೋದರು.
ಸರಿ ಸರಿ ಸರ್.
ಇದು ಯಾಕೆ ನಾನು ಹೇಳಿಕತ್ತೀನಂದರೆ, ಅವರು ಒಂದು ಸಂದರ್ಭ ಬಂತಲ್ಲಿ, ಅವ್ರು ತಳಗಿಳಿದು ಹೋಗು ಮುಂದೆ ಕಾರ್ನ ಕೂತವ್ರು ಇಳಿದು ಮತ್ತೆ ಹೊರಗೆ ಬಂದರು.
ಹಾಂ ಹಾಂ
ನನ್ನ ಮಗ್ಗ ಕೇಳಿದರು, ನಿಮ್ಮ ತಂದೆಯವ್ರು ಗಾಬರಿ ಆಗ್ಯಾರ ಯಾಕೆ?
ಸರಿ. ಹಾಂ ಹಾಂ
ಇಲ್ಲರಿ, ಇದು ಆತಂದ್ರೆ ಲಿವರ್ದಿಂದ ಶುಗರ್ ಬರ್ಬೋದು, ಅದಕ್ಕೆ ಅವರು ಸ್ವಲ್ಪ ಅದರ ಬಗ್ಗೆ ತಲೆ ಕೆಡ್ಸ್ಕೊಂಡಾರ, ಅವ್ರಿಗೆ ಶುಗರ್ ಬರೋದಿಲ್ಲ ಹೇಳಿಬಿಡ್ರಿ ಅವ್ರಿಗೆ ಹೋಗಿ.
ಹಾಂ ಹಾಂ. ಹೋ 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 ಹೋ.
ಅವರು ಹೇಳಿದ ಮೇಲೆ ಮುಗೀತು, ಇಲ್ಲಿವರೆಗೂ ಶುಗರ್ ಬಂದಿಲ್ಲ. ಆ್ಯಕ್ಚುಲಿ ಇದು ಲಿವರ್ ಆದಮೇಲೆ ಶುಗರ್ ಬರುವುದು 100% ಶುವರ್.
ಹಾಂ ಸರ್.
ಉತ್ತರಾದಿ ನಮ್ಮ ಹಿರಿಯ ವೈದ್ಯರಾದಂಥ ಉಮರ್ಜಿ ಡಾಕ್ಟರ್ ಕೂಡ ಹೇಳಿದರು, ಬರ್ಬೋದಪ್ಪ, ಅದು ಬರುವಂಥದ್ದು ಸಿಚುವೇಶನ್ ಇರ್ತದಂತ ಹೇಳಿದರು.
ಹಾಂ
ಬಟ್ ಬರಲಿಲ್ಲ.
ಸರಿ ಸರ್. ಹಾಂ ಹಾಂ
ಹಿಂಗೆ ಆಶೀರ್ವಾದ ದೇವ್ರದ್ದು ಏನಿರ್ತದೆ ನಮಗೆ ಪುನರ್ಜನ್ಮ ಕೊಟ್ಟು ನಿನಗೇನೂ ಆಗೋದಿಲ್ಲ ಅಂತ ಏನು ಆಶೀರ್ವಾದ ಮಾಡಿದರು.
ಹಾಂ ಸರ್. ಹಾಂ
ಇದು ಬಹಳಷ್ಟು ಜನರಿಗೆ ಅಲಭ್ಯ ಲಾಭ.
ಹಾಂ
ಇದು ನನಗೆ ಅದು ಸಿಕ್ಕಿದ್ದು ಸುದೈವ ಅಂತ ಹೇಳ್ಕೊಂಡಿನಿ.
ಸರಿ ಸರ್.
ಆ ಒಂದು ಸಿಚುವೇಶನ್ನು ನಾವು ದೇವರಿಗೆ ಪ್ರಾರ್ಥನೆ ಮಾಡಿದರೆ, ನಾವು ಪ್ರಾಮಾಣಿಕವಾಗಿ ಕೆಲಸ ಮಾಡಿದರೆ ನಮಗೆ ಸಿಗುವ ಎಲ್ಲ ಲಾಭಗಳು ಸಿಗ್ತಾವೆ. ಅದಕ್ಕೆ ನಾವು ದೇವ್ರ ಮೇಲೆ ವಿಶ್ವಾಸ ಇಡಬೇಕು, ನಮ್ಮ ಕೆಲಸದ ಮೇಲೆ ವಿಶ್ವಾಸ ಇಡಬೇಕು, ಪ್ರಾಮಾಣಿಕವಾಗಿ ಕೆಲಸ ಮಾಡಬೇಕು.
ಸರಿ ಸರ್. ಹ್ಞೂ. Very good sir.
ಇದು ನನ್ನ ಸಂದೇಶ ಎಲ್ಲರಿಗೂ.
ಸರಿ ಸರ್. ಸರ್, ಇನ್ನೊಂದು ತಮ್ಮ ಸಂದೇಶನ ಇದು ಮಾಡಬೇಕು. ಈಗ ಇತ್ತೀಚಿನ ಕಾಲದೊಳಗೆ ರಾಜಕಾರಣದೊಳಗೆ ಬರ್ತಾ ಇರೋದು ಸಣ್ಣ ಸಣ್ಣ ಮಕ್ಕಳು ಬರ್ತಾಯಿವೆ, ಸಣ್ಣ ಸಣ್ಣ ಹುಡುಗರು, ನಾವೆಲ್ಲ ಏಜೆಡ್ ಆದೇವು, ಈಗ ಹೊಸ ಪೀಳಿಗೆ ಬರ್ತಾಯಿದೆ. ನಿಮ್ಮದು 50 ವರ್ಷ ಸರ್ವಿಸ್ ಆಗಿದೆ ಅನುಭವ. ಅವ್ರಿಗೆ ಏನಾದರೂ ತಾವು ಹಿತವಚನ, ನೀವು ರಾಜಕಾರಣಕ್ಕೆ ಬರಬೇಕಾದ್ರೆ ಏನು ತೊಗೊಂಡು ಬರಬೇಕು ಅನ್ನೋದು ಹೇಳ್ತೀರಿ ಸರ್ ತಾವು ಅವರಿಗೆ?
ಏನಾಗಿದೆ ಅಂದರೆ, ರಾಜಕಾರಣ ಅಂದರೆ ಹಣ ಗಳಿಸುವ ಒಂದು ಸೆಂಟರ್ ಅಂತ ತಿಳ್ಕೊಂಬಿಟ್ಟಾರೆ ಎಲ್ಲರೂ, ಭಾಳಷ್ಟು ಜನರಿಗೆ.
ಸರಿ ಸರ್. ಹಾಂ ಹಾಂ ಸರ್.
ಅದರಲ್ಲಿ ಕೆಲವರು ಒಳ್ಳೆಯವರು ಇರ್ಬೋದು, ನಾನು ಕೆಟ್ಟಿದ್ದಾರಂತ ನಾನೇನು ಹೇಳೋದಿಲ್ಲ.
ಸರಿ ಸರ್.
ಹಿಂದಿದ್ದ ರಾಜಕಾರಣಿಗಳು ಜನಸೇವೆ ಅಂತ ಬರ್ತಿದ್ದರು, ಬಟ್ ಇವತ್ತಿನ ರಾಜಕಾರಣಿಗಳು ಹಣದ ಸೇವೆಗಾಗಿ ಬರ್ತಾ ಇದ್ದಾರೆ ಬಹಳಷ್ಟು ಜನ.
ಹಾಂ ಸರ್. ಬರ್ತಾಯಿದ್ದಾರೆ ಸರ್. ಅದು ದೊಡ್ಡ ತಪ್ಪು ರೀ.
ಇವತ್ತು ನಾವು ಪ್ರತಿ ಗ್ರಾಮ ಮಟ್ಟದಲ್ಲೂ ಕೂಡ ಗ್ರಾಮ ಪಂಚಾಯಿತಿಗಳಿವೆ.
ಸರಿ ಸರ್.
ಅಲ್ಲಿ ನಾನು ಈ ಒಂದು 10-12 ವರ್ಷದಿಂದ ಅಬ್ಸರ್ವ್ ಮಾಡ್ತಾ ಇದ್ದೀನಿ.
ಹಾಂ
ಅಲ್ಲಿ ಅವರು ಅವಿರೋಧವಾಗಿ ಆಯ್ಕೆ ಆಗಲಿಕ್ಕೆ ದುಡ್ಡು ಕೊಡ್ತಾರೆ ಇನ್ನೊಬ್ಬರಿಗೆ.
ಹಾಂ ಸರ್.
4 ಕ್ಯಾಂಡಿಡೇಟ್ ಹಿಂದೆ ಸರಿಸೋ ಸಲುವಾಗಿ ನೀವೊಂದು 2 ಲಕ್ಷ ತಗೋ, ನೀವೊಂದು 2 ಲಕ್ಷ ತಗೋ ಅಂತೇಳಿ ಅವಿರೋಧವಾಗಿ ಆಯ್ಕೆ ಆಗ್ತಾರೆ.
ಹಾಂ ಸರ್.
ಆ ದುಡ್ಡು ಎಲ್ಲಿಂದ ಬರ್ತದೆ ಅವರಿಗೆ?
ಸರಿ ಸರ್. ಹಾಂ ಹಾಂ ಹಾಂ.
ಒಂದು. ಎರಡನೇದು, ಇವತ್ತು ನಾವು ವಿಜಯಪುರ ಒಂದು ನಗರಸಭೆ ಆಗಲಿ, ಬೇರೆ ನಗರಸಭೆಗಳಾಗಲಿ, ಅಲ್ಲಿ ಅಧ್ಯಕ್ಷರನ್ನ ಆಯ್ಕೆ ಮಾಡುವಂಥ ಸಂದರ್ಭದಲ್ಲೂ ಕೂಡ ಹಣದ ವಿಲೇವಾರಿ ಆಗ್ತದೆ ಅನ್ನುವಂಥದ್ದು ಆರೋಪ ಎಲ್ಲರೂ ಮಾಡ್ತಾರೆ.
ಸರಿ ಸರ್.
ಆದರೆ ಹಣ ಎಲ್ಲಿಂದ ಬರ್ತದೆ, ಮುಂದೆ ಅವ್ರು ಹೆಂಗೆ ತೆಗಿತಾರೆ? ನನಗೊಬ್ಬರು MLA ಅವ್ರು ಹೇಳ್ತಾಯಿದ್ರು, ನನ್ನ ಒಂದು ಮತಕ್ಷೇತ್ರದಲ್ಲಿ 100 ಗ್ರಾಮಗಳು ಬರ್ತಾವೆ, ಈ 100 ಗ್ರಾಮಗಳಲ್ಲಿ ಪ್ರತಿ ವರ್ಷ ಒಂದು ಜಾತ್ರೆ ಆಗ್ತದೆ.
ಹ್ಞೂ. ಹಾಂ ಸರ್. ಹಾಂ ಸರ್.
ಆ ಜಾತ್ರೆಯ ಸಂದರ್ಭದಲ್ಲಿ 1 ಲಕ್ಷ ರೂಪಾಯಿ ನಾನು ಆ ಜಾತ್ರೆಗೆ ಕೊಡಬೇಕು.
ಸರಿ ಸರ್.
100 ಗ್ರಾಮ 100 ಲಕ್ಷ ಅಂದರೆ 1 ಕೋಟಿ. 5 ವರ್ಷ ನಾನು MLA 5 ಕೋಟಿ ರೂಪಾಯಿ ಅವ್ರಿಗೆ ಕೊಡ್ಬೇಕು ನಾನು.
ಸರಿ
ಇದು ಬಿಟ್ಟು ಬೇರೆ ಆ ಆಟ ಈ ಆಟ ಪಂದ್ಯಾಟ ಅಂತ ತಿಳ್ಕೊಂಡು ಅದೊಂದು ಸುಮಾರು 2-2.5 ಕೋಟಿ ರೂಪಾಯಿ ಅಷ್ಟು ನನಗೆ ಹೋಯಿತು ಅಂದರೆ 7.5 ಕೋಟಿ ಮತ್ತು ನನ್ನ ಇಲೆಕ್ಷನ್ ದುಡ್ಡು ಇವೆಲ್ಲ ತೆಗಿಬೇಕಾದ್ರೆ ನನಗೆ ಎಲ್ಲಿಂದ ಬರಬೇಕು?
ಸರಿ ಸರ್. ಸರಿ ಸರ್. ಸರಿ ಸರ್.
ನಾನು ಭ್ರಷ್ಟ ಆಗಲೇಬೇಕಾಗ್ತದೆ ಅನ್ನುವಂಥ ಒಂದು ಸಿಚುವೇಶನ್ನು ಇವತ್ತು ರಾಜಕಾರಣದಲ್ಲಿ ಆಗಿದೆ.
ಸರಿ ಸರಿ ಸರ್.
ಅದರ ಬದಲು ಹೊಸ ಒಂದು ಸಿಸ್ಟಮ್ ಅನೌನ್ಸ್ಮೆಂಟ್ ಮಾಡಿ ಮನೆಗೆ ಕೂತ್ಬಿಡ್ಬೇಕು, ಎಲ್ಲೂ ಪ್ರಚಾರಕ್ಕೆ ಹೋಗುವಂಗಿಲ್ಲ.
ಹ್ಞೂ ಹ್ಞೂ
ಆ ಒಂದು ಪದ್ಧತಿ ಬಂತು ಅಂದರೆ ನಿಜವಾದಂಥ ಉತ್ತಮವಾದಂಥ ಅಭ್ಯರ್ಥಿ ಆಯ್ಕೆ ಆಗಲಿಕ್ಕೆ ಅನುಕೂಲ ಆಗ್ತದೆ.
ಹಾಂ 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 ಆಯ್ಕೆ ಆಗ್ತಾನೆ ಸರ್.
ಈ ಸಿಸ್ಟಮ್ ಬರಬೇಕು ಅಂತ ನನಗೆ ಅನ್ನಿಸ್ತದೆ. ಬಟ್ ಅದನ್ನು ಇವತ್ತೆಲ್ಲರೂ ಆಮೇಲೆ ಇವತ್ತು ಏಕಕಾಲದಲ್ಲಿ ಚುನಾವಣೆ ಆಗುವಂಥದ್ದು, ಯಾಕಂದರೆ
ಹಾಂ ಸರಿ ಸರ್, ಎಕ್ಸಾಕ್ಟ್ಲಿ ಸರ್, ಎಕ್ಸಾಕ್ಟ್ಲಿ. ಯಾಕಂದ್ರೆ ಹಣ ಖರ್ಚು ಮಾಡಿ ಅವನು ಆರಿಸಿ ಬರಲಿಲ್ಲ ಅಂದ್ರೆ, ಹಣ ಖರ್ಚು ಮಾಡಲಾರ್ದೆ ಆರಿಸಿ ಬಂದ ಅಂದ್ರೆ ಆಟೋಮೆಟಿಕ್ಲಿ ಅವ್ನು ಕರಪ್ಟ್ ಆಗೋದೇ ಇಲ್ಲ ಸರ್ ಅಲ್ಲಿ.
ಹಣಬಲ ತೋಳ್ಬಲ ಅಂತ ಏನಂತಾರೆ ಅವೆಲ್ಲ ಹೋಗ್ಬೇಕು.
ಹಾಂ ಹಾಂ ಸರ್.
ಕೂತ್ಕೊಂಡು ಒಳ್ಳೆಯ ವ್ಯಕ್ತಿಗಳನ್ನು ಇಲೆಕ್ಷನ್ ನಿಂದಿರುವಂಥ ಸಂದರ್ಭ ಬರಬೇಕು. ಅವ್ರ ಮನೆಯಾಗ ಕೂತ್ಕೊಂಡು ಇಲೆಕ್ಷನ್ ಮಾಡಬೇಕು.
ಸರಿ.
ಎಲ್ಲೂ ಒಂದು ಪೈಸಾ ಖರ್ಚು. ಇವತ್ತು ನಮ್ಮ ಎಜುಕೇಷನ್ನು ಹಾಗೆ ಆಗಿದೆ.
ಹೌದು ಸರ್.
ಡೊನೇಷನ್ ಕೊಟ್ಟು ನಮ್ಮ ಎಜುಕೇಷನ್ ಕಲ್ತಂಥ ವೈದ್ಯರು ಇವತ್ತು ಬರ್ತಾರೆ, 2 ಕೋಟಿ 3 ಕೋಟಿ ಕಲ್ತು ಬಂದಿರ್ತಾರೆ ಅವರು ಸಾಲ ಮಾಡಿ.
ಹಾಂ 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 ರೀ.
ಇಲ್ಲಿ ಬಂದ ಮೇಲೆ ಒಂದು ಹಾಸ್ಪಿಟ್ಲ್ ಕಟ್ಲಿಕ್ಕೆ ಒಂದು 2-3 ಕೋಟಿ ರೂಪಾಯಿ ಮಾಡ್ತಾರೆ.
ಹಾಂ ರೀ.
5-6 ಕೋಟಿ ಆದಮೇಲೆ ಅವ್ನು ಬಂದಂಥ ಒಬ್ಬ ಪೇಷಂಟ್ ಮೇಲೆ ಅವ್ನು ದುಡ್ಡು ತೆಗಿಬೇಕು.
100%.
ಅದರಿಂದ ಆ ವೈದ್ಯಕೀಯ ಚಿಕಿತ್ಸೆಯ ದರಗಳು ಕೂಡ ಏರ್ಲಿಕತ್ತಿವೆ.
ಹಾಂ
ಇವೆಲ್ಲ ಸರಿಯಾದಂಥ ಲಕ್ಷಣಗಳಲ್ಲ.
ಅದೇ ಅದೇ ಸರ್.
ಅದನ್ನು ಆ ಒಂದು ಪದ್ಧತಿ ಹೋಗಿ ಉತ್ತಮವಾದಂಥ ಪದ್ಧತಿ ಬರಬೇಕಾದ್ರೆ ಇದ್ರ ಬಗ್ಗೆ ಎಲ್ಲರೂ ಚಿಂತನೆ ಮಾಡಬೇಕು.
ಸರಿ ಸರ್. ಸರಿ. ಆಗಲೇ ಒಂದು ಮಾತಂದ್ರಿ ಸರ್ ನೀವು, ನಮ್ಮ ಸಮಾಜ ನಾವುಗಳು ನಾವು ಹಣನೇ ಕೊಡಬಾರ್ದು, ನನ್ನ ಕೆಲಸ ಆಗಲಿ ಬಿಡಲಿ, ಒಳ್ಳೇದನ್ನ ಹಣನೇ ಕೊಡಬಾರ್ದು ಅಂತ ನೀವು ಡಿಸೈಡ್ ಮಾಡಿದ್ರಿ ಅಂದ್ರೆ ಕರಪ್ಷನ್ನೇ ಇರೋದಿಲ್ಲ ಅಂತ ಹೇಳಿದ್ರಿ ಸರ್.
ಇರೋದಿಲ್ಲ. ಹೌದು ಹೌದು
ಅದು ಭಾಳ ಇದು ಸರ್, ಬಂಗಾರದ ಮಾತದು.
ಹಾಂ,
ಅಂದ್ರೆ ನಾವೇ ಕೊಡೋದಿಲ್ಲ ಅಂದಾಗ ಅವ್ರು ತೊಗೊಳ್ತಾರೆ ಇಲ್ರಿ ಅಲ್ಲಿ, ನಾವು ಕೊಡ್ತೇವಂತೆ ಅವ್ರು ತೊಗೊಳ್ತಾರೆ ಸರ್.
ತೋತಾರೆ.
ಅದು ಸಮಾಜದ ನಮ್ಮಂಥವ್ರದ್ದು ತಪ್ಪು ರೀ ಸರ್. ಹಾಂ ಸರ್, ಮತ್ತೇನು ತಾವು ಹೇಳ್ಬೇಕಂತೀರಿ ಸಮಾಜಕ್ಕೆ?
ಸಮಾಜದೊಳಗೆ ಅದು ಹೇಳಿದ್ನಲ್ಲ ನಾನು, ನಮ್ಮದು ಭಾರತ ದೇಶ ವಿವಿಧತೆಯಲ್ಲಿ ಏಕತೆಯನ್ನು ಕಾಣುವುದೊಂದು ಅಖಂಡತೆಯನ್ನು, ಎಲ್ಲ ಧರ್ಮಗಳಿಗೂ ಇಲ್ಲಿ ಆಶ್ರಯ ತ್ರಾಣ ಇದೆ.
ಹಾಂ ಸರ್. ಹಾಂ ಸರ್.
ಎಲ್ಲ ಧರ್ಮಗಳು ತಮ್ಮ ಧರ್ಮವನ್ನು ಪಾಲಿಸಬೇಕು. ಯಾವ ಧರ್ಮಗಳು ಕೆಟ್ಟ ಕೆಲಸ ಮಾಡಂತ ಹೇಳಿಲ್ಲ.
ಹಾಂ ಸರ್.
ಎಲ್ಲ ಧರ್ಮಗಳು ಸತ್ಯವನ್ನೇ ಹೇಳಬೇಕು, ಧರ್ಮವನ್ನು ಪಾಲಿಸಬೇಕು.
ಹಾಂ
ಧರ್ಮ ಅಂದರೆ ಏನು? ಉತ್ತಮವಾದಂಥ ಕೆಲಸ ಮಾಡುವಂಥದ್ದಕ್ಕೆ ಧರ್ಮ ಅಂತೀವಿ ನಾವು.
ಹಾಂ
ನಿಮ್ಮ ಧರ್ಮ ನೀವು ಕಾಯ್ಕೋಬೇಕು ಅಂತ ನಾವು ಹೇಳ್ತಿದ್ರಿ ಹಿಂದೆ ಹಿರಿಯರು ನಮಗೆ.
ಸರಿ ಸರ್.
ಧರ್ಮ ಕಾಯ್ಕೊಳ್ಳೋದು ಅಂದರೆ ಏನು? ಪ್ರಾಮಾಣಿಕವಾಗಿ ಕೆಲಸ ಮಾಡಬೇಕು.
ಸರಿ ಸರ್.
ಇನ್ನೊಬ್ಬರಿಗೆ ಎಲ್ಲ ಧರ್ಮದಲ್ಲೂ ಇದೆ, ಯಾರಿಗೆ ಊಟಕ್ಕೆ ಇರುವುದಿಲ್ಲ ಅವರಿಗೆ ಊಟ ಕೊಡಬೇಕು, ಯಾರಿಗೆ ಬಟ್ಟೆಗಳಿರಲ್ಲ ಅವ್ರಿಗೆ ಬಟ್ಟೆ ಕೊಡಬೇಕು.
ಹಾಂ ಹಾಂ
ಇದೆಲ್ಲ ಧರ್ಮದಲ್ಲಿಯೂ ಇದೆ.
ಸರಿ ಸರ್. ಸರಿ ಸರ್.
ಆ ಒಂದು ಚಿಂತನೆಯನ್ನು ಎಲ್ಲ ಧರ್ಮಗಳು ಮಾಡಬೇಕು, ಅದನ್ನು ಪರಿಪಕ್ವವಾಗಿ ಪಾಲಿಸಬೇಕು.
ಮಾಡಬೇಕು, ದೇಶ ಮುಂದೆ ಬರುತ್ತೆ ರೀ.
ಸರ್ವೇ ಜನಾಃ ಸುಖಿನೋ ಭವಂತು ಅಂತ ನಮ್ಮ ಹಿಂದೂ ಧರ್ಮ ಹೇಳಿದೆ.
ಸರಿ ಸರ್. ಸರಿ
ಅದರಂತೆಯೇ ಎಲ್ಲ ಧರ್ಮಗಳು ಕೂಡ ಇವತ್ತು ನಾವು ಮುಸ್ಲಿಂ ಧರ್ಮದಲ್ಲಿಯೂ ಕೂಡ ಅವರು ಪ್ರತಿ ಹಬ್ಬದಲ್ಲಿ ಹಂಚಿಕೊಂಡು ತಿಂತಾರೆ ಎಲ್ಲರೂ.
ಹೌದು ಸರ್.
ಮತ್ತು ಅವರಲ್ಲಿ ಇನ್ನೊಂದು ಪದ್ಧತಿ ಇದೆ, ಯಾವುದೇ ಒಂದು ಕಾರ್ಯಕ್ರಮದಲ್ಲಿ ಒಂದು ತಾಟಿನಲ್ಲಿ ಹಾಕ್ತಾರೆ, ಎಲ್ಲರೂ ಕೂಡಿಸಿ ಮೋಸ್ಟ್ಲಿ ತಿಂತಾರೆ.
ಎಲ್ಲರೂ ಕೂಡಿಸಿ ತಿಂತಾರೆ, ಅದು ಒಳ್ಳೆಯದು ಸರ್.
ಹಾಂ, ಇಂಥ ಒಂದು ಸಂದರ್ಭ ಅವ್ರು ಕಲಿಸ್ಯಾರ. ಬಟ್ ಅದನ್ನು ಎಷ್ಟು ಜನ ಅದನ್ನು ಹಜ್ಜಿಗೆ ಹೋಗಿ ಬಂದಮೇಲೆ ಅದನ್ನು ಧರ್ಮ ಪಾಲಿಸ್ಬೇಕು ಅಂತದ್ದು ಎಷ್ಟೋ ಜನ ಧರ್ಮ ಪಾಲಿಸೋದಿಲ್ಲ.
ಪಾಲಿಸೋದಲ್ಲ ರೀ.
ಅದು ಆ ಪದ್ಧತಿ ಅವರು ತಿಳ್ಕೊಬೇಕು. ಯಾಕೆ ನಾವು ಅಲ್ಲಿ ಹೋಗಿ ಬಂದೆವು, ದೇವಸ್ಥಾನಕ್ಕೆ ಹೋಗಿ ಬಂದಮೇಲೆ ಕೆಟ್ಟ ಕೆಲಸಗಳನ್ನು ಬಿಡಬೇಕು ಅಂತ ಬಿಟ್ಬಿಡ್ಬೇಕು.
ಹೌದು ಸರ್. ಸರಿ ಸರ್, ಸರಿ.
ಹಾಂ, ಹೀಗೆ ಎಲ್ಲರೂ ತಮ್ಮ ತಮ್ಮ ಧರ್ಮವನ್ನು ಪಾಲಿಸಿದ್ರೆ ಇಡೀ ಜಗತ್ತೇ ಶಾಂತ ದೃಷ್ಟಿಯಿಂದ ಭಾಳ ಪರಿಪಕ್ವವಾಗಿ ಬೆಳೆದು ತಮ್ಮ ತಮ್ಮ, ಯಾಕಂದರೆ ಈಗ ಒಬ್ಬ ರಾಜ ವಿಸ್ತರಣೆ ಮಾಡ್ತೀನಿ ಅಂದಾಗೆ ಯುದ್ಧ ಆಗೋದು.
ಹಾಂ ಹೌದು ಸರ್.
ಅವ್ನು ವಿಸ್ತರಣೆ ಮಾಡಂಗಿಲ್ಲಪ್ಪ, ನಿನ್ನ ಪೂರ್ತಿಗೆ ನೀನು ನನ್ನ ಪೂರ್ತಿಗೆ ನಾ ಇರ್ತೀನಿ ಅಂದ್ರೆ ಅದೇನು ಪ್ರಾಬ್ಲಮ್ ಹಾಗಿದ್ದಂಗೆ ಇದು.
ಆಗೋದೇ ಇಲ್ಲ ಸರ್, ಯುದ್ಧ ಅನ್ನೋದು ಆಗೋದೇ ಇಲ್ಲ ರೀ.
ನಮ್ಮ ದೇಶದ ಬಾರ್ಡರ್ಗಳನ್ನು ಕಾಯ್ಕೋತು. ಈಗ ಚೀನಾ ಸುಮ್ಮನೆ ಅನ್ನೆಸರಿ ಬಂದು ಇಂಡಿಯಾಕ್ಕೆ ತೊಂದರೆ ಕೊಡುವಂಥದ್ದು ಕೆಲಸ ಇಲ್ಲ, ಪಾಕಿಸ್ತಾನ ಕೊಡುವಂಥ ಕೆಲಸ ಇಲ್ಲ, ಆದ್ರೆ ಕೊಡ್ಲಿಕ್ಕತ್ತಾರೆ.
ಹ್ಞೂ ಹಾಂ
ಅದು ಕೊಡೋದ್ರಿಂದ ನಾವು ಹಣ ಖರ್ಚು ಮಾಡ್ಬೇಕು, ಖಾಲಿ ಅವರು ಮಾಡಬೇಕು.
ಹೌದು ಸರ್. ಹೌದು ಸರ್, ಹೌದು.
ಇದು ಹಾಳಾಗೋದು ಯಾರಿಗೆ ಬೇಕಾಗಿದೆ?
ಹೌದು ಸರ್, ಹೌದು.
ವಿಶ್ವದೊಳಗೆ ಉಪವಾಸ ಸಾಯುವಂಥ ಜನರಿಗೆ ನಾವು ಊಟ ಕೊಡಬೇಕಾಗಿದೆ ಇವತ್ತು.
ಹೌದು ಸರ್, ಹೌದು.
ಇಡೀ ಜಗತ್ತಿಗೆ ನಮ್ಮ ಭಾರತ ದೇಶ ವ್ಯಾಕ್ಸಿನೇಷನ್ ಕೊಡ್ತು ಕೋವಿಡ್ ಪೀರಿಯಡ್ನಾಗ, ಬಡ ರಾಷ್ಟ್ರಗಳಿಗೆ ಹೋಗಿ ಹಂಚಿ ಬಂತು.
ಹೌದು ಸರ್. ಹೌದು ಸರ್. ಹೌದು ಸರ್.
ಆ ಒಂದು ಕೆಲಸ ಮಾಡಿದರೂ ಇವತ್ತು ಅವರಿಗೆ ಏನು ಹೌದಪ್ಪ ನಮ್ಮ ಸಲುವಾಗಿ ಇವ್ರು ಮಾಡ್ಯಾರ ಅಂತ ಅನ್ನುವಂಥ ಒಂದು ಉಪಕಾರ ಸುದ್ದಿಗೆ ಅವರಿಗಿಲ್ಲ, ಅದು ಕೆಟ್ಟನೆ ಮಾಡ್ತಾರೆ ಮತ್ತೆ.
ಇಲ್ಲ ಸರ್. ಹೌದು ಸರ್, ಹೌದು ಸರ್.
ಈ ಯೋಚನೆಗಳು ಬರಬಾರ್ದು ಅಂತ ನನ್ನ ಇಷ್ಟ.
ಬರಬಾರ್ದು. Very good sir. ಹ್ಞೂ ಸರ್, ಇದು ವಿದ್ಯಾಮಠದ ವಿಜಯಪುರ ದಿಗ್ವಿಜಯ ಅಂತ ನೀವು ಬರೆದಿದ್ದ ಒಂದು ಲೇಖನ.
ಹಾಂ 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 ಹಾಂ
ಹಾಂ, ಅಲ್ಲಿಂದ ಅರಿವು ಮರೆವು ಒಂದು ಲೇಖನ ಸರ್. ಅಲ್ಲಿಂದ ನಾಕಂಡ ಜಿಲ್ಲಾಧಿಕಾರಿ ಇದು ಸರ್.
ಹಾಂ
ನಾಕಂಡ ಜಿಲ್ಲಾಧಿಕಾರಿ, ಇದೊಂದು ಅರಿವು ಮರೆವು.
ಮರೆವು.
ಅಲ್ಲಿಂದ ವಿದ್ಯಾಮಠದ ವಿಜಯಪುರದ ದಿಗ್ವಿಜಯ. ಹಾಂ, ಇವು ಎಷ್ಟು ಬುಕ್ ಬರೆದಿರಿ ಸರ್ ತಾವು?
ನಾನು ಅನೇಕ ಪುಸ್ತಕಗಳನ್ನು ಬರೆದು ಪಬ್ಲಿಷ್ ಮಾಡೀನಿ, ಬಟ್ ಅವು ಯಾವ ಕಾಪೀಸ್ ಇಲ್ಲ ನನ್ನ ಕಡೆ ಉಳಿದಿಲ್ಲ.
ಹಾಂ
ನಾನು ಸಂದರ್ಭಗಳು ಬಂದಾಗ ಈಗ ವಿಜಯಪುರದಾಗ 1983ನೇ ಇಸ್ವಿ ಒಳಗೆ ವಿಜಯಪುರ ಗ್ರಾಮೀಣ ಬ್ಯಾಂಕ್ ಅಂತ ಒಂದು ಎಸ್ಟಾಬ್ಲಿಷ್ ಆಯಿತು.
ಹಾಂ
ಸರ್ಕಾರ ಜನರಿಗೆ ಉತ್ತಮವಾದಂಥ ಸೇವೆ ಸಿಗಲಿ ಮತ್ತು ಕಡಿಮೆ ವೆಚ್ಚದಲ್ಲಿ ನಿರ್ವಹಣೆ ಆಗಬೇಕು ಅಂತ ತಿಳ್ಕೊಂಡು ಗ್ರಾಮೀಣ ಬ್ಯಾಂಕ್ಗಳನ್ನು ತೆಗೀತು.
ಹಾಂ
ಪ್ರತಿ ಗ್ರಾಮದಲ್ಲಿಯೂ ಒಂದೊಂದು ಬ್ಯಾಂಕ್ ಆಗಬೇಕು.
ಹಾಂ ಹಾಂ
ಕಾರಣ ಏನು, ಅಭಿವೃದ್ಧಿಗೆ ಅನುಕೂಲ ಆಗಲಿ ಅನ್ನುವಂಥ ಒಂದು ದೃಷ್ಟಿಯಿಂದ 83ರಲ್ಲಿ ನಮಗೆ ಬಿಜಾಪುರ ಗ್ರಾಮೀಣ ಬ್ಯಾಂಕ್ ಅಂತ ಒಂದು ಮಂಜೂರಾಗಿತ್ತು.
ಸರಿ ಸರ್. ಹಾಂ
ಶಾನಭಾಗರು ಅಂಥೇಳಿ ಅವರ ಅಧ್ಯಕ್ಷರು, ಅವರು ಬಿಜಾಪುರದಲ್ಲಿ ಬಂದು ಈಗ ಆಗಿದೆ ಇದು ಸಿಂಡಿಕೇಟ್ ಬ್ಯಾಂಕ್ ಸ್ಪಾನ್ಸರ್ಡ್ ಬ್ಯಾಂಕು, ಅದಕ್ಕೆ ಅದನ್ನು ಒಂದು ಅದರ ಅಡಿಯಲ್ಲಿ ನಾವು ಇವತ್ತು ಬಿಜಾಪುರದಲ್ಲಿ ಶಾಖೆಗಳನ್ನು ತೆಗೆದು ಕಾರ್ಯವನ್ನು ಮಾಡ್ತೇವೆ ಅಂತ ಹೇಳಿದರು.
ಹಾಂ ಹಾಂ ಸರಿ ಸರ್.
ನಾನು ಪ್ರಪ್ರಥಮವಾಗಿ ಅವರಿಗೆ ನಮ್ಮ ಸ್ವಾಗತ ಮಾಡಿ ನಮ್ಮ ಕಚೇರಿಯಲ್ಲೇ ಅವರಿಗೆ ಕುಳಿತುಕೊಳ್ಳುವಂಥ ವ್ಯವಸ್ಥೆಯನ್ನು ಮಾಡಿದೆ. ಒಂದು ತಿಂಗಳು ನಮ್ಮ ಆಫೀಸ್ನಲ್ಲೇ ಇದ್ದು ಕೆಲಸ ಮಾಡ್ತಿದ್ರು ಅವರು.
ಹಾಂ ಹಾಂ
ಅವರಿಗೆಲ್ಲ ಹೆಲ್ಪ್ ನಮ್ಮ ಸಿಬ್ಬಂದಿ ಮಾಡ್ತಿತ್ತು.
ಹಾಂ
ಅದು ಪ್ರತಿಯೊಂದು ಬ್ರ್ಯಾಂಚ್ ಸರ್ವೆ ಮಾಡಿಸಿ ಇದು ಮಾಡಿ ವಿಜಯಪುರದಲ್ಲಿ ಪ್ರಥಮ ಬಾರಿಗೆ 22 ಶಾಖೆಗಳನ್ನು ಅತ್ಯಂತ ಕುಗ್ರಾಮಗಳಲ್ಲಿ ತೆಗೆದಂಥ ಒಂದು ಶ್ರೇಯಸ್ಸು ಆ ಗ್ರಾಮೀಣ ಬ್ಯಾಂಕಿಗೆ ಬರಬೇಕು.
ಸರಿ.
ಆ ಅವಕಾಶ ಕೊಟ್ಟಿದ್ದು ನನಗೆ ಅವರು ಏನು ಕೊಟ್ಟರು ಅದು ನನಗೆ ಒಂದು ಅಲಭ್ಯ ಲಾಭ ಅಂತಲೇ ನಾನು ತಿಳ್ಕೊತೀನಿ.
ಸರಿ.
ಯಾಕಂದರೆ ಅಭಿವೃದ್ಧಿಗೆ ಅನುಕೂಲ ಆಗಬೇಕು. ಸಿಂದಗಿ ಇಂಡಿ ಭಾಗದಲ್ಲಿ ಬರ ಜಾಸ್ತಿ ಇತ್ತು, ಅದಕ್ಕೆಲ್ಲ ಅನುಕೂಲ ಆಗಲಿ ಅಂತ ತಿಳ್ಕೊಂಡು ನಾನು ಮಾಡಿಕೊಟ್ಟೆ.
ಸರಿ ಸರಿ.
ಮುಂದೆ 84 ಶಾಖೆಗಳನ್ನು ಅವರು ತೆಗೆದರು.
ಸರಿ ಸರ್.
ಅಲ್ಲಿ ಒಂದು ನಾ ಸರ್ವೆ ಮಾಡಲಿಕ್ಕೆ ಹಚ್ಚಿದ್ದೆ, ಇರಿಗೇಷನ್ ಆಗಲಿ ಸಾಧ್ಯತೆ ಇದೋ ಹೆಂಗೆ ಅಂತ.
ಹಾಂ
ಈಗ ಉದಾಹರಣಾರ್ಥವಾಗಿ ಇಲ್ಲೇ ನಮ್ಮ ಯಲಗೂರಿದೆ, ಸುತ್ತ ನದಿ ಕೃಷ್ಣಾ ನದಿ ಹರಿದಿದೆ, ಈ ಕಡೆ ಇಂಡಿಯಾಕ್ಕೆ ಭೀಮಾ ನದಿ ಹರಿದಿದೆ.
ಹಾಂ ಹಾಂ ಹಾಂ
ಇರಿಗೇಷನ್ ಮಾಡುವಂಥದ್ದು 10 ಕಿಲೋಮೀಟರ್ ತನಕನೂ ಪೈಪ್ಲೈನ್ ಹಾಕ್ಲಿಕ್ಕೆ ಅವರು ಗ್ರಾಮೀಣ ಬ್ಯಾಂಕ್ನವರು ದುಡ್ಡು ಕೊಡ್ತಿದ್ದರು.
ದುಡ್ಡು ಕೊಡ್ತೀವಿ.
ಎಷ್ಟೋ ಜನ ಅದರ ಲಾಭ ಪಡೆದು ಶ್ರೀಮಂತರಾದರು.
ಹಾಂ
ಹಾಗೆ ಬಂದಂಥ ಸಂದರ್ಭಗಳನ್ನು ಉಪಯೋಗ ಮಾಡಿಕೊಳ್ಳಿಕ್ಕೆ ನಾವು ಪ್ರಯತ್ನ ಮಾಡಬೇಕು.
ಹಾಂ
ಅಂದರೆ ನಾವು ಅದರದ್ದು ಉಪಯೋಗ ಮಾಡ್ಕೋ, ದುರುಪಯೋಗ ಮಾಡಲಿಕ್ಕೆ ಹೋದರೆ ಬರೀ ಚಂಡ್ ಹಾಕಲಿಕ್ಕೆ ಹೋದರೆ ಬ್ಯಾಂಕ್ನೂ ಹೋಗ್ತದೆ, ನಾವು ಹೋಗ್ತೇವೆ.
ಹೌದು, ಬ್ಯಾಂಕ್ನ ಹೋಗ್ತಾ ನಾವು ಹೋಗ್ತೇವೆ.
ಇದ್ರ ಮತ್ತೊಬ್ಬರಿಗೂ ನಾವು ಅದನ್ನು ತೊಂದರೆ ಕೊಡ್ತೇವೆ. ಅದು ಆಗಲಾರ್ದಂಗೆ ನಾವು ನೋಡ್ಕೋಬೇಕು. ಅದಕ್ಕೆ ಅದ್ರ ಬಗ್ಗೆನೂ ಒಂದು ಪುಸ್ತಕ ಬರೆದಿದ್ದೆ ನಾನು.
ಸರಿ ಸರ್. ಹಾಂ ಹಾಂ
ಮತ್ತು ಅವರಿಗೆ ನಾನು ಸರ್ವೆ ಮಾಡಿ ಒಂದು ರಿಪೋರ್ಟು ಕೊಟ್ಟಿದ್ದೆ. ಅವರು ಭಾಳ ವಂಡರ್ಫುಲ್, ಏನ್ರಿ ಇದು, ಇದನ್ನು ನೋಡಿಬಿಟ್ರೆ ನಾವು ಬರೇ ಹಿಂಗೆ ಡ್ರಾದಾಗ ತೆಗೆದು ಅವನ ಹೆಸರು ನೋಡಿದರೆ ನಾವು ಏನದ ಅನ್ನೋದು ನಮ್ಗೆ ಕನ್ನಡ ಸಿಕ್ಕಂಗೆ ಸಿಗ್ತಿತ್ತು ಅಂದ್ರೆ ಅವರು.
ಸರಿ ಸರ್.
ಹಾಗೆ ಅನೇಕ ಸಂದರ್ಭಗಳು. ಇವತ್ತು ನಮ್ಮ ಈ ವಿಜಾಪುರದ ಈ ನೀವು ಮಠಗಳ ಬಗ್ಗೆ ಕೇಳಿದ್ರಿ.
ಹಾಂ
ಈ ಮಠಗಳ ಬಗ್ಗೆ ಬರೀಬೇಕಾದ್ರೆ ಒಂದು ಸಂದರ್ಭ, ರಾಘವೇಂದ್ರ ಸ್ವಾಮಿಗಳು ವಿಜಾಪುರದಲ್ಲಿ ಹಿಂದೆ ಆದಿಲಶಾಹಿ ಕಾಲದಲ್ಲಿ ಅವನಿಗೆ ಒಂದು ಅವನು ಪರೀಕ್ಷೆ ಮಾಡ್ಲಿಕ್ಕೆ ಬಂದಂಥ ಕಾಲದಲ್ಲಿ ಅವನು ಮಾಂಸಾಹಾರಿಯನ್ನು ಇಟ್ಟಾಗ ಅದಕ್ಕೆ ನೀರು ಹೊಡೆದ್ರೆ ಅದು ಪೂರ್ತಿ ಹಣ್ಣು ಹಂಪಲಾಗಿತ್ತು.
ಹಾಂ ಹೂವಾಗಿಬಿಟ್ಟಿದ್ರು, ಹೂವು ಹಣ್ಣಾಗಿದ್ದು.
ಹೀಗಾಗಿ ಅವ ಇವರಿಗೆ ಬಹಳಷ್ಟು ನಡ್ಕೋತಿದ್ದ, ಇವ್ರ ಬಗ್ಗೆ ಬಹಳಷ್ಟು ಗೌರವ ಇತ್ತು.
ಹಾಂ
ಅವರು ವಿಜಾಪುರದಲ್ಲಿ ಸಂಚಾರ ಮಾಡಿದಾಗ ಅವರಿಗೆಲ್ಲ ವ್ಯವಸ್ಥೆಯನ್ನು ಮಾಡ್ತಿದ್ದ.
ಸರಿ ಸರಿ ಸರ್.
ಮತ್ತು ಇವತ್ತು ಆ ಮಂತ್ರಾಲಯದಲ್ಲೂ ಕೂಡ ಕೊಟ್ಟಂಥವನು ಮುಸ್ಲಿಂ ರಾಜನೇ ಕೊಟ್ಟಿದ್ದಾನೆ, ಆ ಜಾಗ ಕೂಡ ಅವರಿಗೆ ರಾಜನೇ ಕೊಟ್ಟಿದ್ದಾನೆ.
ಹಾಂ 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 ಮುಸ್ಲಿಂ ರಾಜನೇ ಕೊಟ್ಟಿದ್ದಾರೆ. ಹೌದು ಸರ್.
ಹಾಗೆ ಈ ಸಂದರ್ಭಗಳನ್ನು ನಾವು ವಿಜಾಪುರದಲ್ಲಿ ಮಾಡುವ ಮಠಗಳನ್ನು ಯಾಕೆ ಮಾಡಿದೆವು ಅಂದರೆ ಜನರೊಳಗೆ ಒಂದು ಧರ್ಮ ಬೆಳೀಲಿ, ಆ ಒಂದು.
ಹೌದು ಸರ್.
ಮತ್ತು ಒಂದು ಎರಡನೇದ್ದು, ಇವತ್ತು ಅನೇಕ ಮನೆಗಳಲ್ಲಿ ಈ ಧಾರ್ಮಿಕ ಕಾರ್ಯಗಳನ್ನು ಮಾಡಲಿಕ್ಕೆ ಸ್ಥಳ ಇರುವುದಿಲ್ಲ, ಅವರಿಗೆಲ್ಲ ನಾವು ಸ್ಥಳ ಅನುಕೂಲ ಮಾಡಿಕೊಡ್ತೀವಿ.
ಹಾಂ ಸರಿ ಸರ್. ಸರಿ
ಅಲ್ಲೇ ಎಲ್ಲ ಸ್ಥಳವನ್ನು ಕೊಟ್ಟು ಅವ್ರಿಗೆ ಊಟಕ್ಕೆ ಹಾಕುವಂಥ ಒಂದು ವ್ಯವಸ್ಥೆಯನ್ನು ನಾವು ಮಾಡ್ತೇವೆ.
ಸರಿ ಸರ್,
ಅವರು ನಮ್ಮ ಗುರುಗಳು ಬಂದಾಗ ಇಲ್ಲ ವಿಜಾಪುರದ ಇತಿಹಾಸ ಬಗ್ಗೆ ಒಂದು ಬರಿ ಅಂದರು, ಅದಕ್ಕೆ ಒಂದು ಪುಸ್ತಕವನ್ನು ಬರೆದು ಜನರಿಗೆ ನಾನು ಈ ನಮ್ಮ ವಿಜಾಪುರ ಮತ್ತು ಆ ಮಠಕ್ಕೆ ಏನು ಸಂಬಂಧದ ಅನ್ನುವಂಥದ್ದು ವಿಷಯವನ್ನು ಕೊಟ್ಟೆ ಅವರಿಗೆ.
ಬರೆದಿರಿ ಸರ್. ಸರಿ ಸರ್. ಈಗ ನಾಕಂಡ ಜಿಲ್ಲಾಧಿಕಾರಿ ಅದು 8ನೇ ಪಾಠ ಅಶೋಕ್ ಕುಮಾರ್ ಮುನೋಳಿ ಬಗ್ಗೆ ಬರೆದಿರಿ ಸರ.
ಹ್ಞೂ ಹ್ಞೂ
ಪೇಜ್ ನಂಬರ್ 26.
ಹ್ಞೂ
ಈಗ ಅದರಾಗ ನನ್ನ ಬಗ್ಗೆನೂ ಬರೆದಿರಿ ಸರ್, ಧನ್ಯವಾದಗಳು ಅದಕ್ಕೆ ತಾವು ಬರೆದಿದ್ದಕ್ಕೆ. ಅಶೋಕ್ ಕುಮಾರ್ ಮುನೋಳ್ಳಿಯವರು ವಾಣಿಜ್ಯಕರ ಇಲಾಖೆಯ ಆಯುಕ್ತರಾಗಿದ್ದ ಸಮಯದಲ್ಲಿ ವಿಜಯಪುರದ ಈರಣ್ಣ ಕನ್ನೂರ್ ಎಂಬುವರ ತಮ್ಮ ಸಮಸ್ಯೆ ನಿವೇದಿಸಿಕೊಂಡಾಗ ಅವರಿಗೆ ಜಿಲ್ಲೆಯಲ್ಲಿಯೇ ಪೋಸ್ಟಿಂಗ್ ಕೊಟ್ಟು ಮಹದುಪಕಾರ ಮಾಡಿದ್ದರು. ಕನ್ನೂರು 3 ವರ್ಷ ರೋಗ ಪೀಡಿತನಾಗಿ ಜೀವನದಲ್ಲಿ ಆಸಕ್ತಿಯನ್ನೇ ಕಳೆದುಕೊಂಡಿದ್ದ. ದೇವರ ಪ್ರಕೃಪೆಯಿಂದ ಗುಣಮುಖನಾದ.
ಹ್ಞೂ
ಅವನು ದೈಹಿಕ ಶಕ್ತಿ ಕಳೆದುಕೊಂಡು ಅಂಗವಿಕಲಂತೆ ಜೀವನ ಕಳೆಯಬೇಕಿತ್ತು. ಅವನಿಗೆ ತಕ್ಷಣ ವಿಜಯಪುರ ಜಿಲ್ಲೆಯಲ್ಲಿ ಪೋಸ್ಟಿಂಗ್ ಕೊಟ್ಟಿದ್ದು ಉಪಕಾರ ಅಲ್ಲದೆ ಮತ್ತೇನು. ಇದ್ರ ಬಗ್ಗೆ ಬರೆದಿರಿ ಸರ್.
ಹ್ಞೂ
ಇದು ನಿಜ ವೀಕ್ಷಕರೇ, ನಾನು ಬದುಕಿದ್ದೇ ದೊಡ್ಡ ಮಾತ. ನಾನು ಇದರಲ್ಲಿ ಆ ಒಂದು ಬದುಕು ನನ್ನ ಇದನ್ನು ಬರೆದಿದ್ದಾರೆ ಏನು ಧನ್ಯವಾದ ಹೇಳಕ್ಕಂದ್ರೆ, ನನಗೆ ನಿಜವಾಗಿ ಈ ಥರ ಇವತ್ತು ಏನಾದರೂ ನಾನು ಕುಂತು ಲಾಗ್ ಮಾಡ್ತಾಯಿದ್ದೀನಿ, ಇವತ್ತು ನಾನು ಏನೋ ಒಂದು ಸುಸ್ಥಿತಿಯಲ್ಲಿದ್ದೀನಿ, ಒಂದು ಶಿರಡಿ ಸಾಯಿ ಮಂದಿರ ಕಟ್ಟಿದ್ದೀನಿ, ಏನೋ ಸಾಧಿಸಿದ್ದೀನಿ ಅನ್ನಬೇಕಾದ್ರೆ ಶ್ರೀ ಮಾನ್ಯ ಗೋಪಾಲ್ ನಾಯಕ್ ಸಾಹೇಬರು ಮತ್ತು ಪಿಂಗಳೆ ಸಾಹೇಬರು, ಶ್ರೀರಾಮ್ ಪಿಂಗಳೆ ಅವರಿಗೆ ಕಾರಣ ಅಂತ ತಿಳ್ಕೊಂಡು ನಾ ಎದೆ ತಟ್ಟಿ ಇಡೀ ಸಮಾಜದೊಳಗೂ ಹೇಳ್ಕೊತೀನಿ. ಇವತ್ತಿನವರೆಗೂ ನಾ ಜೀವನ ಇರೋ ಕೊನೆಯ ಉಸಿರುವರೆಗೂ ಇದನ್ನು ಹೇಳ್ಕೊತೀನಿ. ಅದಕ್ಕಾಗಿ ಇವತ್ತು ಲಾಗ್ ಮಾಡ್ತಾ ಇರೋದು ನಾನು ಸಾಹೇಬ್ರದ್ದು. ಯಾಕಂದರೆ ಅವ್ರು ಎಷ್ಟು ಒಬ್ಬ ಸಾವಿನ ದವಡೆಯಲ್ಲಿ ಸಿಕ್ಕಿದ್ದನ್ನು ತೆಗೆದು ಎಳೆ ತಂದು ನಿಲ್ಲಿಸಿ ಇವತ್ತು ಈ ಸ್ಥಾನದಾಗ ನಿಲ್ಲಿಸಿದ್ದಾರೆ ಅಂದ್ರೆ ಅವ್ರು ಎಷ್ಟು ಸಮಾಜದೊಳಗೆ ಉಪಯೋಗ ಮಾಡಿರ, ಎಷ್ಟು ಮಹದೋಪಕಾರ ಮಾಡಿರ್ಬೋದು ಅಂತ ತಿಳ್ಕೊಂಡು ನನ್ನ ತಲೆಯೊಳಗೆ ಭಾಳ ದಿವಸದಿಂದ ನಾವು ಲಾಗ್ ಮಾಡೋದ್ರಿಂದ ಕಟ್ಟಿತ್ತು ಸಾಹೇಬ್ರದ್ದು ನಾ ಸಂದರ್ಶನ ತಗೋಬೇಕು ಅಂಥೇಳಿ. ನನ್ನ ತಿಳಿದ ಮಟ್ಟಿಗೆ ಅವರಿಂದ ಏನೇನು ಒಂದು ರಸ ಹೊರಗೆ ತೆಗಿಬೇಕು ನಾನು ಕ್ವಶನ್ ಮುಖಾಂತರ ತೆಗೆದೀನಿ. ಇನ್ನೂ ಸಮುದ್ರ ಅವರು ತೆಗಿಬೇಕಾದ್ರೆ ಭಾಳ ಇಂಥವು ಇಷ್ಟು ಎಪಿಸೋಡ್ ಇಂಥವು 1000 ಎಪಿಸೋಡ್ ಮಾಡಬೇಕಾಗತ್ತೆ ಅವ್ರದ್ದು. ಈಗಿಷ್ಟು ತಮ್ಮ ಮುಂದೆ ಸಮರ್ಪಣೆ ಮಾಡಿದ್ದೀನಿ. ಅವರು ಮೊನ್ನೆ ಸಾಹೇಬರು ದೊಡ್ಡ ಒಂದು ಇದ್ರೊಳಗೆ ಸಿಕ್ಕಿ ಬಂದಿದ್ದಾರೆ. ಒಂದು ಅವರು ಲಿವರ್ ಲಿವರ್ ಶಸ್ತ್ರಚಿಕಿತ್ಸೆ ಆಗ್ಯದ.
ಶಸ್ತ್ರಚಿಕಿತ್ಸೆ.
ಆದರೂ ಇವತ್ತು ಬಂದು ನನ್ನ ಸಂಬಂಧ ಬಂದಕ್ಕೆ ಇವತ್ತು ಇಲ್ಲಿ ಸಂದರ್ಶನ ಎಸ್ ಅಂದ್ರೆ ಅವ್ರು ಕೊಡ್ತಾ ಅಂದ್ರೆ ಅವರು. ಅದಕ್ಕೆ ಕೋಟಿ ಧನ್ಯವಾದಗಳು ಅವರಿಗೆ. ಕೊನೆಯದಾಗಿ ಅವರಿಗೆ ನಾ ಪಾದಸ್ಪರ್ಶ ಮಾಡ್ತೀನಿ ನಾನು. ಯಾಕಂದರೆ ನನ್ನನ್ನು ಬದುಕಿಸಿದವರೇ ಅವರೇ ನನಗೆ. ಅದಕ್ಕೆ ದಯಮಾಡಿ ಇದನ್ನು ಎಲ್ಲ ಕಡೆ ಶೇರ್ ಮಾಡಿರಿ, ಶೇರ್ ಮಾಡಿ ನನ್ನ ಚಾನಲ್ ಸಬ್ಸ್ಕ್ರೈಬ್ ಮಾಡಿರಿ, ಬೆಲ್ ಐಕಾನ್ ಒತ್ತಿರಿ ಅಂತ ತಿಳ್ಕೊಂಡು ತಮ್ಮಲ್ಲಿ ವಿನಂತಿಪೂರ್ವಕವಾಗಿ ಕೇಳ್ಕೊಳ್ತಾ ಇದನ್ನು ವ್ಲಾಗ್ ಇದನ್ನು ಸಂದರ್ಶನ ಮುಗಿಸ್ತಾ ಇದ್ದೀನಿ. ಜೈ ಹಿಂದ್, ಜೈ ಕರ್ನಾಟಕ.
ಎಲ್ಲರಿಗೂ ನಮಸ್ಕಾರಗಳು.
ನಮಸ್ಕಾರ.